ಬರೇ ಇದಾಗೈತಿ, ನಮ್ ಕೆಲಸ ಯಾವಾಗಿಲ್ಲ, ನಮ್ ಕೆಲಸ ಯಾವಾಗಿಲ್ಲ.
ಇದು ಬಜೆಟ್ ಪೂರ್ವಭಾವಿ ಸಭೆ ರೀ.
ಬಜೆಟ್ ಪೂರ್ವಭಾವಿ ಸಭೆ ಹೌದು. ಬಜೆಟ್ ಪೂರ್ವಭಾವಿ ಸಭೆ ಯಾರ್ಯಾರು ಚಿಂತಕರು ಎಲ್ಲಿದಾರ? ಯಾರು ಯಾರು ಕರ್ಸ್ರಿ? ಯಾರು ಹೇಳಿದ್ರಿ ನೀವು? ಯಾರು ನೋಟಿಸ್ ಕೊಟ್ರಿ? ನಮ್ಮ ಜನಪ್ರತಿನಿಧಿಗಳು ಕೂಡ ಬಂದಿಲ್ಲ. ಎಲ್ಲಿ ಪ್ರಗತಿಪರ ಯಾರು ಚಿಂತಕರು ಯಾರು? ಸಾಕಷ್ಟು ಜನ ಎಲ್ಲಿದಾರ? ಎಲ್ಲಿ ಯಾರು? ಅಯ್ಯೋ, ಸಾಕಷ್ಟು ಜನ ಅದಾರ, ಶಿಕ್ಷಣ ತಜ್ಞರು ಅದಾರ.
ಪಟ್ಟಣ ಪಂಚಾಯತ್ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸದಸ್ಯರೊಬ್ಬರು ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ಕುರಿತು ಹೇಳಿಕೆ ನೀಡಿದ್ದರೂ ಕೂಡ ಸಭೆಯಲ್ಲಿದ್ದ ಸದಸ್ಯರು ಮೌನ ತಾಳಿದ್ದು ನೋಡಿದರೆ ಸದಸ್ಯರ ಮೌನ ಭ್ರಷ್ಟಾಚಾರದ ಪರವೋ ಅಥವಾ ವಿರುದ್ಧವೋ ಎಂಬುದನ್ನು ಸದಸ್ಯರೇ ತಿಳಿಸಬೇಕೆಂದು ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ಕುಲಕರ್ಣಿ ಖೇದ ವ್ಯಕ್ತಪಡಿಸಿದರು. 3-2-2024ರಂದು ಶಿರಹಟ್ಟಿ ಪಟ್ಟಣ ಪಂಚಾಯಿತಿಗೆ ಸಂಬಂಧಿಸಿದ 2024 ಹಾಗೂ 25ನೇ ಸಾಲಿನ ಬಜೆಟ್ ಮಂಡನೆ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ಫಕ್ಕೀರೇಶ್ ರಟ್ಟಿಹಳ್ಳಿ ಹೇಳಿಕೆ ನೀಡಿದ್ದು ಖಂಡನೀಯ. ಅದನ್ನು ದಾಖಲೆ ಸಮೇತ ಸಾಬೀತುಪಡಿಸಿ ಎಂದು ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಜೆಆರ್ ಕುಲಕರ್ಣಿ ಹೇಳಿದರು.
ಬರೇ ಇದಾಗೈತಿ, ನಮ್ ಕೆಲಸ ಯಾವಾಗಿಲ್ಲ, ನಮ್ ಕೆಲಸ ಯಾವಾಗಿಲ್ಲ.
ಈಗ ಇದು ಬಜೆಟ್ ಪೂರ್ವಭಾವಿ ಸಭೆ ರೀ.
ಬಜೆಟ್ ಪೂರ್ವಭಾವಿ ಸಭೆ ಹೌದು. ಬಜೆಟ್ ಪೂರ್ವಭಾವಿ ಸಭೆ ಯಾರ್ಯಾರು ಅದಾರ? ಚಿಂತಕರು ಎಲ್ಲಿದಾರ?
ಬರ್ಬೇಕ್ರಿ.
ಯಾರು ಯಾರು ಕರ್ಸ್ರಿ?
ಎಲ್ಲ ಕೊಟ್ಟಿದ್ರಲ್ಲ, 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 ಕೊಟ್ಟಿದ್ರಲ್ರಿ.
ಯಾರು ಹೇಳಿದ್ರಿ ನೀವು? ಯಾರು ನೋಟಿಸ್ ಕೊಟ್ರಿ? ನಮ್ಮ ಜನಪ್ರತಿನಿಧಿಗಳು ಕೂಡ ಬಂದಿಲ್ಲ.
ಕೊಡ್ರಿ, ಅದಲ್ಲ.
ಎಲ್ಲಿ ಪ್ರಗತಿಪರ ಯಾರು ಚಿಂತಕರು ಯಾರು?
ಕೊಟ್ಟಿದ್ರಲ್ಲ, ಎಲ್ಲರಿಗೂ ಕೊಟ್ಟಿದ್ರಲ್ಲ,
ಸಾಕಷ್ಟು ಜನ ಎಲ್ಲಿದಾರ? ಎಲ್ಲಿ ಯಾರು? ಅಯ್ಯೋ, ಸಾಕಷ್ಟು ಜನ ಅದಾರ, ಶಿಕ್ಷಣ ತಜ್ಞರು ಅದಾರ.
ಎಲ್ಲರಿಗೂ ಮೀಟಿಂಗ್ ನೋಟಿಸ್ ಕೊಟ್ಟಿದ್ರಲ್ಲಪ್ಪ, ಕೊಟ್ಟಿದ್ರಲ್ಲ.
ಪ್ರಗತಿ ಶಿರಹಟ್ಟಿ ಸಂಬಂಧಪಟ್ಟಂಗೆ ಎಲ್ಲ ಅಧಿಕಾರಿ, ಎಲ್ಲ ಪ್ರಗತಿಪರ ಚಿಂತಕರು ಅದಾರ. ಅವ್ರು ಎಲ್ಲಿದಾರ?
ಎಲ್ಲಿದಾರ? ಅದ ಮೀಟಿಂಗ್ ಕೊಟ್ಟಿದ್ರಲ್ಲ ಸರ್.
ಈಗ 2023-24 ಏನಾಯ್ತು? ಅದು ಬೇಕಲ್ಲ.
ಅದ ಹೇಳ್ತೀನಿ ಹೇಳ್ರಿ ಅದನ್ನೆಲ್ಲ.
ಯಾವ್ಯಾವ ಕೆಲಸ ಆಗ್ಯಾವು? ಸುಮಾರು ಒಂದು ವರ್ಷಗಳಿಂದ ಭ್ರಷ್ಟಾಚಾರ ಮುಗುಳೆದ್ದೈತಿ ಸರ್.
ಹಾ, ಕೊಡ್ರಿ.
ಇದ್ರಾಗ ಯಾರು ಕೇಳೋರು ಅದನ್ನ?
ನಿಮ್ದು ಏನೈತಿ ಮನವಿ ಕೊಡ್ರಿ, ಕೊಡ್ರಿ,
ಅಲ್ಲ, ಮನವಿ ನಿಮ್ ಗಮನಕ್ಕಿಲ್ದಾನೆ ಇಷ್ಟಿಷ್ಟು ರೊಕ್ಕ ತೆಗೆದು ತಿಂದಾರ. ಇದನ್ನ ಯಾರು ಹೇಳೋರು?
ಕೊಡ್ರಿ. ನಿಮ್ದು ಏನ್ ತಕರಾರು ಐತಿ ಕೊಡ್ರಿ.
ಒಳ್ಳೆ ನಾನು.
5-2-2024ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಅಧಿಕಾರಿ ವಿರುದ್ಧ ಪಟ್ಟಣ ಪಂಚಾಯಿತಿ ಸದಸ್ಯ ಫಕ್ಕೀರೇಶ್ ರಟ್ಟಿಹಳ್ಳಿ ಮಾಡಿರುವ ಭ್ರಷ್ಟಾಚಾರ ಆರೋಪ ಸಾಬೀತಾದರೆ ನಮ್ಮ ಸಂಪೂರ್ಣ ಬೆಂಬಲ ಅವರಿಗೆ ಇದೆ. ಆದರೆ ಸಾಬೀತುಪಡಿಸಲು ಸಾಧ್ಯವಾಗದೇ ಇದ್ದರೆ, ಸಂಬಂಧಿಸಿದ ದಾಖಲೆಗಳನ್ನು ನೀಡದೇ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಸದಸ್ಯನ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾನು ಜಯತೀರ್ಥ ಆರ್ ಕುಲಕರ್ಣಿ ಅಂಥೇಳಿ, ಅಧ್ಯಕ್ಷರು, ಶಿರಹಟ್ಟಿ ಪಟ್ಟಣ ಅಭಿವೃದ್ಧಿ ಹಾಗೂ ಜನ ಸ್ಪಂದನಾ ಸಮಿತಿ ಅಂಥೇಳಿ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿವಿ ನಾವು. ಆ ಒಂದು ಇದರಿಂದ ಈ ಒಂದು ಹೇಳಿಕೆಯನ್ನು ನಾನಿಲ್ಲಿ ಕೊಡಲಿಕ್ಕೆ ಇಚ್ಛೆಪಟ್ಟೀನಿ. ದಿನಾಂಕ 3-2-2024ರಂದು ಶಿರಹಟ್ಟಿಯ ಹಳೆಯ ಮುನ್ಸಿಪಾಲ್ಟಿಯ ಸಭಾಭವನದಲ್ಲಿ ಶಿರಹಟ್ಟಿ ಸಮಗ್ರ 24 ಮತ್ತು 25ರ ಒಂದು ಬಜೆಟ್ ಮಂಡನೆಗಾಗಿ ಸರ್ವ ಸದಸ್ಯರ ಮತ್ತು ಎಲ್ಲ ಜನರನ್ನು ಸಾರ್ವಜನಿಕರನ್ನು ಕರೆದಿದ್ದರು ಮೀಟಿಂಗಿಗೆ. ಆ ಮೀಟಿಂಗಿನಲ್ಲಿ ಶಿರಹಟ್ಟಿ ತಾಲೂಕಾ ಅಧ್ಯಕ್ಷ, BJP ಅಧ್ಯಕ್ಷರಾದಂಥ ಫಕ್ಕೀರೇಶ್ ರೊಟ್ಟಿಹಳ್ಳಿ ಅವರು ಈ ಸದ್ಯಕ್ಕೆ ಹಾಲಿ ಸದಸ್ಯರು ಇದ್ದಾರೆ. ಅಲ್ಲಿ ವಿಷಯಾಂತರವಾಗಿ ಅವರು ಮಾತಾಡಿದರು. ಕರೆದ ಸಭೆ ಬೇರೆ ಆಗಿತ್ತು, ಅವರು ಮಾತಾಡಿದ ವಿಷಯನೇ ಬೇರೆ ಆಗಿತ್ತು. ಆದರೂ ಅಲ್ಲಿ ಅವರು ಒಂದು ಭ್ರಷ್ಟಾಚಾರದ ಒಂದು ಅಪಾದನೆಯನ್ನು ಅಲ್ಲಿ ಮಾಡಿದರು. ಆ ಅಪಾದನೆಯನ್ನು ಸಾಬೀತುಪಡಿಸಲಿಕ್ಕೆ ನಾನು ಅದನ್ನು ಆಗ್ರಹ ಮಾಡ್ತಾಯಿದ್ದೀನಿ ಅವ್ರಿಗೆ. ಇನ್ನು ಇನ್ನೊಂದು ವಿಷಯ ಏನು ಅಂತಂದರೆ, ಸದರಿ ಆರೋಪವನ್ನು ಸಾಬೀತುಪಡಿಸದ ಇದ್ದಲ್ಲಿ ನಮ್ಮ ಸಂಪೂರ್ಣ ಬೆಂಬಲ ಅವರಿಗೆ ಇರುತ್ತದೆ. ಅಥವಾ ಆರೋಪವನ್ನು ಸಾಬೀತುಪಡಿಸದೇ ಇದ್ದಲ್ಲಿ, ವಿಫಲವಾದಲ್ಲಿ ನಮ್ಮ ಸಮಿತಿಯ ಅವರ ಫಕೀರೇಶ್ವರರ ವಿರುದ್ಧವಾಗಿ ಹೋರಾಟವನ್ನು, ಕಾನೂನು ರೀತಿಯ ಹೋರಾಟವನ್ನು ನಾವು ಮಾಡ್ತೀವಿ. ಇದು ಅಲ್ಲಿ ಅವತ್ತಿನ ದಿವಸ ಇನ್ನೂ ಕೆಲವು ಅನೇಕ ಸದಸ್ಯರು ಇದ್ದರು. ಆ ಸದಸ್ಯರು ಇವರು ಹೇಳಿಕೆಯನ್ನು ಕೊಟ್ಟಾಗ ಅದರ ಒಂದು ಸತ್ಯತೆ ಅದನೋ ಅಸತ್ಯ ಅದನೋ ಅನ್ನೋದ್ರ ಬಗ್ಗೆ ಅವ್ರು ಯಾವುದನ್ನು ಹೇಳಿಲ್ಲ. ಮೌನವನ್ನು ಅವರು ಆಚರಣೆ ಮಾಡಿದರು, ಮೌನವನ್ನು ತಾಳಿದರು. ಅವ್ರು ಮೌನ ತಾಳಿದ್ದು ನೋಡಿದರೆ ಸತ್ಯ ಅಸತ್ಯ ಯಾವ ಪರವಾಗಿ ಅವರು ಇದ್ದಾರೆ ಅನ್ನೋದು ನಮ್ಗೆ ಸ್ಪಷ್ಟವಾದ ಆಗಲಿಲ್ಲ. ಅದಕ್ಕೆ ಅಂದಿನ ಸಭೆಯಲ್ಲಿ ಭಾಗಿಯಾಗಿರುವಂಥ ಸದಸ್ಯರು ಈ ರೀತಿ ಹೇಳಿದ್ದು ಅಥವಾ ಅವರು ಏನಾದರೂ ಮಾತಾಡಬೇಕಾಗಿತ್ತು, ಮೌನ ಆಚರಣೆ ಮಾಡಿದ್ದು ಅದು ಅವರು ಒಪ್ಪಿಗೆ ಕೊಟ್ಟಂಗೆ ಆಗಲಿಲ್ಲ ಮತ್ತು ಒಪ್ಪಿಗೆ ಇಲ್ಲ ಅಂತಲೂ ಆಗಲಿಲ್ಲ ಅನ್ನುವಂಥ ಒಂದು ನಿರ್ಧಾರ ನಮಗೆ. ಅದಕ್ಕೆ ಆದಷ್ಟು ಬೇಗನೆ ಒಂದು ವಾರದ ಒಳಗಾಗಿ ತಾವು ಮಾಡಿದ ಆಪಾದನೆಯನ್ನು ಸಾಬೀತುಪಡಿಸದೇ ಇದ್ದಲ್ಲಿ ನಮ್ಮ ಸಮಿತಿಯ ವತಿಯಿಂದ ನಾವು ರೊಟ್ಟಿಹಳ್ಳಿ ಫಕ್ಕೀರೇಶ್, ಶ್ರೀ ಫಕ್ಕೀರೇಶ್ ರೊಟ್ಟಿಹಳ್ಳಿಯವರ ವಿರುದ್ಧವಾಗಿ ಕಾರ್ಯಾಚರಣೆಯನ್ನು ಮಾಡುವಲ್ಲಿ ನಾವು ಹಿಂಸರಿಯೋದಿಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ತಮ್ಮೆದುರಿಗೆ ಸ್ಪಷ್ಟವಾಗಿ ಪಡಿಸಿದ್ದೇನೆ. ಇದರ ಒಂದು ಪ್ರತಿಯನ್ನು ತಮಗೆ ತಲುಪಿಸಿದ್ದೇನೆ.